ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕ್ರಿಶ್ ಅಜ್ಜಿ ಬಗ್ಗೆ ಏನೂ ಗೊತ್ತಾಗ್ಲಿಲ್ವಲ್ಲ ಅಂತ ಸೂರ್ಯ ಯೋಚನೆ ಮಾಡ್ತಿರುವಾಗ ಮೀನಾ ಸ್ಕೂಲ್ ಅಡ್ಮಿಷನಲ್ಲಿ ಅವ್ರ ಅಡ್ರೆಸ್ಸು ಮತ್ತು ಫೋಟೋ ಏನಾದರೂ ಕೊಟ್ಟಿರ್ತಾರೆ ನೋಡಿ ಅಂತಾಳೆ. ಕರೆಕ್ಟಾಗಿ ಹೇಳ್ತಿದ್ಯಾ ಮೀನಾ, ನಾನೀಗಲೇ ಅಪ್ಪನ ಕೇಳ್ತೀನಿ ಅಂತ ಅಪ್ಪ ಅಪ್ಪ ಅಂತ ಕೂಗ್ತಾನೆ ಸೂರ್ಯ. ಏನು ಅಂತ ರಂಗನಾಥ್ ಅವರು ಬರ್ತಾರೆ. ಏನೋ ಸೂರ್ಯ, ಕ್ರಿಶ್ ಅಜ್ಜಿ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಇಲ್ಲಪ್ಪ, 2-3 ಕಡೆ ಕೇಳಿದೆ, ಏನೂ ಗೊತ್ತಾಗ್ಲಿಲ್ಲ ಅಂತಾನೆ ಸೂರ್ಯ. ನಾನು ಅವತ್ತೇ ಹೇಳಲಿಲ್ವಾ ಇದೆಲ್ಲ ಬೇಡ ಅಂತ? ಅಯ್ಯಮ್ಮ, ಇವನು ನಮ್ಮ ತಲೆ ಕಟ್ಟಿ ಎಲ್ಲಿಗೋ ಓಡೋಗ್ಬಿಟ್ಟಿದ್ದಾಳೆ ಅಂತಾಳೆ ಶಾಂತಿ. ಬೇಕು ಅಂತಾನೆ ಓಡೋಗಿರೋಳು ಹುಡುಕಿದ್ರೆ ಸಿಕ್ಬಿಡ್ತಾಳ ಅಂತಾಳೆ. ಇವನನ್ನೇ ಯಾವುದಾದ್ರೂ ಆಶ್ರಮಕ್ಕೆ ಕರ್ಕೊಂಡೋಗಿ ಬಿಟ್ಬಿಡಿ ಅಂತಾಳೆ. ಆಗ ರಂಗನಾಥ್ ಅವರು, ಏನೇ ಶಾಂತಿ ನೀನು ಬುದ್ಧಿ ಇಲ್ಲದೆ ಮಾತಾಡ್ತಿದೀಯಾ, ಮತ್ತೆ ಮತ್ತೆ ಅದನ್ನೇ ಹೇಳ್ತಿದೀಯಲ್ಲ, ಅವನಿನ್ನು ಚಿಕ್ಕ ಹುಡುಗ, ಅವನೊಬ್ಬನೇ ಹೇಗೆ ಬಿಡೋಕ್ಕಾಗುತ್ತೆ? ರಂಗನಾಥ್ ಅವರು ಹಾಗಂತಿರುವಾಗ ಸೂರ್ಯ, ಬಿಡಪ್ಪ, ನಾನು ಚಿಕ್ಕವನಾಗಿದ್ದಾಗಲೇ ನನ್ನನ್ನು ಕರ್ಕೊಂಡೋಗಿ ಲಕ್ಕಿ ಮನೇಲಿ ಬಿಟ್ಬಿಟ್ರು, ನನ್ನ ಬಗ್ಗೆನೇ ಯೋಚನೆ ಮಾಡ್ದಿರೋ ಇವರು ಕ್ರಿಶ್ ಬಗ್ಗೆ ಯೋಚನೆ ಮಾಡ್ತಾರಾ ಅಂತಾನೆ. ಆಗ ಶ್ರುತಿ, ಮೀನಾ ಮರಿ, ಕ್ರಿಶ್ ಅಜ್ಜಿ ಇವನನ್ನ ಬಿಟ್ಟು ಹೊಟ್ಟೋಗ್ಬಿಟ್ರಾ ಅಂತ ಕೇಳ್ತಾಳೆ. ಹೌದು ಶ್ರುತಿ, ಏನಾಯ್ತು ಏನು ಅಂತ ನನಗೂ ಗೊತ್ತಾಗ್ಲಿಲ್ಲ, ಅವರಾಗವರೇ ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದಾರೆ ಅಂತಾಳೆ ಮೀನಾ. ಸೂರ್ಯ, ಕ್ರಿಶ್ ಅಜ್ಜಿ ಬಗ್ಗೆ ಹಾಸ್ಪಿಟ್ಲಲ್ಲಿ ಏನಾದರೂ ಗೊತ್ತಾಯ್ತಾ, ಅವ್ರಿಗೇನಾದರೂ ಸಮಸ್ಯೆ ಇದೆಯಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಇಲ್ಲಪ್ಪ, ಇದುವರೆಗಾಗಿ ಯಾವ ಸಮಸ್ಯೆನೂ ಇರಲಿಲ್ಲ, ಅವರೇ ಕೃಷ್ಣ ಮನೆಗೆ ಕರ್ಕೋಗ್ಬೇಡ, ನಾನೇ ನೋಡ್ಕೋತೀನಿ ಅಂತ ಹೇಳ್ತಿದ್ರು, ನಾನೇನೆ ಡಿಸ್ಚಾರ್ಜ್ ಆಗೋವರೆಗೂ ನಮ್ಮ ಮನೇಲಿದ್ದಿ ಅಂತ ಕರ್ಕೊಂಡು ಬಂದಿದ್ದೆ ಅಂತಾನೆ. ಈಗ ದಿಢೀರಂತ ಹೇಳ್ದೆ ಕೇಳ್ದೆ ಎಲ್ಲಿಗೆ ಹೋದ್ರು ಅಂತ ಗೊತ್ತಾಗ್ತಿಲ್ಲ ಅಂತಾನೆ. ಏ ಸೂರ್ಯ, ಅವರು ನಮ್ಮ ಅಜ್ಜಿ ಊರಿನ ಪಕ್ಕದೂರವ್ರು ತಾನೆ, ಅಲ್ಲಿಗೇನಾದರೂ ಹೋಗಿರ್ಬೋದಾ ಅಂತ ರವಿ ಕೇಳ್ತಾನೆ. ಅಲ್ಲೆಲ್ಲ ಹೋಗಿಲ್ವೋ, ಅಲ್ಲಿ ಹೋಗಿದ್ರೆ ನನಗೆ ಗೊತ್ತಾಗ್ತಿತ್ತು, ನಾನೇ ಲಕ್ಕಿಗೆ ಹೇಳಿ ವಿಚಾರಿಸೋಕೆ ಹೇಳ್ತೀನಿ ಅಂತಾನೆ. ಅಪ್ಪ, ಕೃಷ್ಣ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಏನೇನೋ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿರ್ತಾರಲ್ಲಪ್ಪ, ಅದರಲ್ಲಿ ಕ್ರಿಶ್ ಅಜ್ಜಿ ಫೋಟೋನೋ ಅಮ್ಮನ ಫೋಟೋನೋ ಅಥವಾ ಫೋನ್ ನಂಬರೋ ಏನಾದರೂ ಇದ್ದರೆ ವಿಚಾರಿಸಿ ನನಗೆ ಹೇಳಪ್ಪ ಅಂತಾನೆ ಸೂರ್ಯ. ಆಗ ರೋಹಿಣಿಗೆ ಶಾಕ್ ಆಗುತ್ತೆ. ಒಳ್ಳೆ ಐಡಿಯಾ ಕಣೋ, ನಾನೀಗಲೇ ಫೋನ್ ಮಾಡಿ ವಿಚಾರಿಸ್ತೀನಿ ಅಂತ ರಂಗನಾಥ್ ಅವರು ಫೋನ್ ತರಕ್ಕೆ ಹೋಗ್ತಾರೆ. ಆಗ ಅಲ್ಲೇ ಇದ್ದಂಥ ರೋಹಿಣಿ, ಅಯ್ಯಯ್ಯೋ, ನನ್ನ ಬಗ್ಗೆ ಡೀಟೇಲ್ಸ್ ಏನಾದರೂ ಗೊತ್ತಾಗ್ಬಿಟ್ರೆ ನಾನು ಏನು ಮಾಡೋದು ಅಂತ ಭಯ ಪಟ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಆಗ ಅಲ್ಲೇ ಇದ್ದಂಥ ಶ್ರುತಿ, ಮೀನಾಮರಿ, ಕ್ರಿಶ್ ಲೈಫಲ್ಲಿ ನಡೀತಿರೋದೆಲ್ಲ ತುಂಬ ಥ್ರಿಲ್ ಆಗಿದೆ, ಇವನಜ್ಜಿ ಇವನನ್ನ ಬಿಟ್ಟು ಹಾಸ್ಪಿಟಲಿಂದ ಹೇಳ್ದೆ ಕೇಳ್ದೆ ಎಲ್ಲಿ ಕೊಟ್ಟೋಗ್ಬಿಟ್ರು ಹಾಗಂತ ಶ್ರುತಿ ಕೇಳ್ತಿರುವಾಗಲೇ ಮೀನಾ, ಅದೇನೇ ಶ್ರುತಿ, ನನಗೂ ಏನು ಅರ್ಥ ಆಗ್ತಿಲ್ಲ ಅಂತಾಳೆ. ಇದರಲ್ಲಿ ಅರ್ಥ ಆಗೋದೇನು ಬಂತು, ಆಯಮ್ಮ ಇವನನ್ನ ನೋಡ್ಕೊಳಕ್ಕಾಗಲ್ಲ, ಎಲ್ಲಿಗಾದರೂ ಹೋಗ್ಲಿ ಅಂತ ಇವನನ್ನ ಬಿಟ್ಟು ಹೊಟ್ಟೋದ್ಲು. ಅಂಥ ಸಮಯದಲ್ಲಿ ನೀವಿಬ್ಬರು ಹೋಗಿ ಕುರಿಗಳ ಥರ ಅಯ್ಯಮ್ಮನ ಹತ್ರ ಸಿಕ್ಕಾಕೊಂಡ್ರಿ, ಅವಳು ಇವನನ್ನ ನಿಮ್ಮ ತಲೆ ಕಟ್ಟಿ ಎಲ್ಲಿಗೋ ಓಡೋಟೋದ್ಲು ಅಂತಾಳೆ ಶಾಂತಿ. ಆಗ ಅಲ್ಲೇ ಇದ್ದಂಥ ರವಿ, ಸೂರ್ಯ ಪೊಲೀಸಿಗೆ ಕಂಪ್ಲೇಂಟ್ ಕೊಡೋಣ ಅಂತ ಕೇಳ್ತಾನೆ. ಆಗ ರೋಹಿಣಿ ತುಂಬಾ ಭಯ ಪಟ್ಕೊಂಡು ಅಯ್ಯೋ ಪೊಲೀಸ್ ಸ್ಟೇಷನ್ ಅನ್ಕೋತಿರ್ತಾಳೆ. ಆಗ ಮನೋಜ, ಏಯ್, ಈಗಾಗಲೇ ಇವನು ನುಡಿಕೊಂಡು ತುಂಬ ಸರಿ ಪೊಲೀಸ್ನವರು ಮನೆಗೆ ಬಂದಿದ್ದಾರೆ, ಈ ಹುಡುಗ ಯಾರು ಏನು ಅಂತ ನಮಗಂತೂ ಗೊತ್ತಿಲ್ಲ, ಇವನಿಗೋಸ್ಕರ ನಾವು ಪೊಲೀಸ್ ಸ್ಟೇಷನ್ಗೆ ಹೋದರೆ ಇವನನ್ನ ಬಿಟ್ಟು ನಮ್ಮನ್ನು ಇಟ್ಕೊಂಡ್ಬಿಟ್ರೆ ನಾವೇನು ಮಾಡೋದು ಅಂತಾನೆ ಮನೋಜ. ಆಗ ರೋಹಿಣಿ, ಪೊಲೀಸ್ ಹತ್ರ ಎಲ್ಲ ಯಾಕೆ ಹೋಗಬೇಕು, ಹೀಗೆ ಪದೇ ಪದೇ ಪೊಲೀಸ್ನವ್ರು ಬಂದು ಹೋಗ್ತಿದ್ರೆ ನಮಗೆ ತಾನೇ ಸಮಸ್ಯೆ ಅಂತಾಳೆ. ಅದೆಲ್ಲ ಅವಶ್ಯಕತೆ ಇಲ್ಲದೆ ಇರೋ ಕೆಲಸ, ಇವನನ್ನ ಎಲ್ಲಿಯಾದರೂ ಅನಾಥಾಶ್ರಮಕ್ಕೆ ಕರ್ಕೊಂಡೋಗಿ ಬಿಟ್ಟು ಬಂದ್ಬಿಡಿ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಕೋಪ ಮಾಡಿಕೊಂಡು, ಅವನನ್ನು ನೋಡ್ಕೊಳ್ಳೋಕೆ ಅಂತ ನಾವಿದ್ದೀವಿ, ಹಾಗೆಲ್ಲ ಕರ್ಕೊಂಡೋಗಿ ಅನಾಥಾಶ್ರಮಕ್ಕೆ ಬಿಡೋಕ್ಕಾಗಲ್ಲ ಅಂತಾನೆ. ಆಗ ಅಲ್ಲಿಗೆ ರಂಗನಾಥ್ ಅವರು ಬಂದು, ಸೂರ್ಯ ನಾನು ಫೋನ್ ಮಾಡಿ ಎಲ್ಲನೂ ವಿಚಾರಿಸಿದ್ದೀನಿ, ಅವರು ಅವ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ನೋಡಿ ನಾನು ಕಳಿಸ್ತೀನಿ ಅಂತ ಹೇಳಿದ್ದಾರೆ ಅಂತಾರೆ. ಆಗ ಮೀನಾ, ಮಾವ ಕ್ರಿಶ್ ಅಮ್ಮನ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತಾಳೆ. ಕ್ರಿಶ್ ಅವನ ಅಜ್ಜಿ ಜೊತೆ ಇರೋದು, ಅವನಮ್ಮ ದುಬೈನಲ್ಲಿ ಇರೋದಂತೆ, ಅವನಮ್ಮನ ಹೆಸರು ಕಲ್ಯಾಣಿ ಅಂತ ಹೇಳಿದ್ರು. ರಂಗನಾಥ್ ಅವರು ಹಾಗಂತಿರುವಾಗಲೇ ರೋಹಿಣಿ ಭಯಪಟ್ಕೊಂಡು ನೋಡ್ತಾ ಇರ್ತಾಳೆ. ಫೋನ್ ನಂಬರ್ ಕೂಡ ಇವನ ಅಜ್ಜಿದೇ ಇದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಪ್ಪ ಫೋಟೋ ಏನಾದರೂ ಸಿಗ್ತಾ ಅಂತ ಕೇಳ್ತಾನೆ ಸೂರ್ಯ. ವಿಚಾರಿಸ್ದೆ ಕಣೋ, ಕೃಷ್ಣ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಅದನ್ನೆಲ್ಲ ತಗೊಂಡಿದ್ದಾರೆ, ಅದು ಸಿಕ್ಕಿದ ತಕ್ಷಣವೇ ನಿಮ್ಮ ಫೋನ್ಗೆ ಮೆಸೇಜ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಇದೇ ನೋಡು ಕ್ರಿಶ್ ಅಜ್ಜಿ ಫೋಟೋ ಅಂತ ರಂಗನಾಥ್ ಅವರು ಸೂರ್ಯನಿಗೆ ತೋರಿಸ್ತಿರುವಾಗ ರೋಹಿಣಿ ಗಾಬರಿ ಮಾಡಿಕೊಂಡು, ಅಯ್ಯೋ ನಾನು ಒಳ್ಳೆ ಕೆಲಸ ಮಾಡಿದೆ, ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ನನ್ನ ಫೋಟೋ ಏನು ಕೊಡಲಿಲ್ಲ ಅನ್ಕೋತಿರ್ತಾಳೆ. ಸರಿನಪ್ಪ, ಇದರಲ್ಲಿರೋ ಫೋಟೋನ ನಾನು ಕಳಿಸ್ಕೊಂಡಿದ್ದೀನಿ ಅಂತಾನೆ ಸೂರ್ಯ. ರೀ ಆ ಫೋಟೋನ ಮಂಜನ್ಗೂ ಕಳಿಸ್ಬಿಡಿ, ಅವನು ನೆಟ್ಟಲ್ಲಿ ಗ್ರೂಪ್ಗೆ ಹಾಕ್ತಾನಂತೆ, ಕ್ರಿಶ್ ಅಜ್ಜಿನ ನೋಡಿದವರು ಫೋನ್ ಮಾಡಿ ಹೇಳ್ತಾರೆ ಅಂತಾಳೆ. ಆಗ ರವಿ ಬಂದು, ನನಗೂ ಆ ಫೋಟೋ ಕಳಿಸೋ, ನಾನು ನನ್ನ ಗ್ರೂಪ್ಗೆ ಹಾಕ್ತೀನಿ ಅಂತಾನೆ. ಸೂರ್ಯ ಅವರೇ ನನ್ನ ಫೋನ್ಗೂ ಕಳಿಸ್ಬಿಡಿ, ನನಗೆ ಗೊತ್ತಿರೋರ ಹತ್ರ ವಿಚಾರಿಸ್ತೀನಿ ಅಂತಾಳೆ ಶ್ರುತಿ. ಓಕೆ ಅಂತೇಳಿ ಸೂರ್ಯ ಎಲ್ಲರ ಫೋನ್ಗೂ ಕ್ರಿಶ್ ಅಜ್ಜಿ ಫೋಟೋನ ಕಳಿಸ್ತಾನೆ. ಕ್ರಿಶ್ ಬಗ್ಗಿ ಬಗ್ಗಿ ರೋಹಿಣಿನ ನೋಡ್ತಿರುವಾಗ ಶಾಂತಿ ಏನಕ್ಕೆ ಇವರು ಬೇಡದಿರೋ ಕೆಲಸ ಏನೆಲ್ಲ ಮಾಡ್ತಿದ್ದಾರೆ ಅಂತಾಳೆ. ಆಗ ರವಿ, ಅಮ್ಮ ಕ್ರಿಶ್ ಅಜ್ಜಿ ಸಿಕ್ಕಿದ್ರೆ ಅಲ್ವೇನಮ್ಮ ಇವನನ್ನ ಅವ್ರ ಜೊತೆ ಕಳಿಸ್ಕೊಡೋದು ಅಂತಾನೆ. ಮೀನಾಮರಿ, ಕ್ರಿಶ್ ಅಜ್ಜಿಗೆ ನೀವೇನಾದರೂ ಫೋನ್ ಮಾಡಿದ್ರಾ ಅಂತ ಶ್ರುತಿ ಕೇಳ್ತಾಳೆ. ಹಾಸ್ಪಿಟಲ್ನಲ್ಲಿದ್ದಾಗ ಫೋನ್ ಮಾಡ್ತಿದ್ದೆ ಶ್ರುತಿ, ಫೋನ್ ಮಾಡಿದರೆ ಸ್ವಿಚ್ ಆಫ್ ಕೊಡ್ತಿದೆ ಅಂತಾಳೆ ಮೀನಾ. ಎಲ್ರಿಗೂ ಫೋಟೋ ಕಳಿಸಿದ್ದೀನಿ, ನೀವು ನಿಮ್ಗೆ ಗೊತ್ತಿರೋರ ಹತ್ರ ಎಲ್ಲ ವಿಚಾರಿಸಿ, ನನಗೆ ಕೆಲಸ ಬಂದಿದೆ ಹೋಗಿದ್ದು ಬರ್ತೀನಿ ಅಂತಾನೆ ಸೂರ್ಯ. ಆಗ ಎಲ್ಲರೂ ಫೋನ್ನಲ್ಲಿ ಬ್ಯುಸಿ ಆಗ್ತಾರೆ. ಈ ಕಡೆ ಮೀನಾ ಮಂಜನ್ಗೆ ಫೋನ್ ಮಾಡಿ, ಮಂಜ ಕ್ರಿಶ್ ಅಜ್ಜಿ ಫೋಟೋನ ನಿಮ್ಮ ಭಾವ ಕಳಿಸಿದ್ದಾರೆ, ಅದನ್ನು ಬೇರೆಯವ್ರಿಗೆಲ್ಲ ಕಳಿಸಿ ಸ್ವಲ್ಪ ವಿಚಾರಿಸಿ ಹೇಳ್ತೀಯ ಅಂತಾಳೆ ಮೀನಾ. ಆಗ ಅಲ್ಲೇ ಇದ್ದಂಥ ರೋಹಿಣಿ, ಇವನು ಇಡೀ ಊರಿಗೆ ಫೋಟೋ ಹಂಚ್ಬಿಟ್ಟಿದ್ದಾನೆ, ಕೊನೆಗಿಲ್ಲಿ ನಾನು ಮಾಡೋದೇನಿದೆ ಅನ್ಕೋತಾಳೆ. ಆಗ ಮನೋಜ್ ಬಂದ್ಬಿಟ್ಟು, ಏನ್ರು ಏನು ನಿಮ್ಮ ಹತ್ರ ಇರೋದು ಕಳೆದೋಗಿರೋ ಹಾಗೆ ಇಷ್ಟೊಂದು ಬಿಲ್ಡಪ್ ಕೊಡ್ತಿದ್ದೀರಾ ಅಂತಾನೆ. ಆಗ ಅಲ್ಲೇ ಇದ್ದಂಥ ರಂಗನಾಥ್ ಅವರು, ಏ ಮನೋಜ ನೀನು ಫೋನ್ ಯೂಸ್ ಮಾಡಿ ವಿಚಾರಿಸೋದಿದ್ರೆ ವಿಚಾರಿಸು, ಇಲ್ಲಾಂದರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡು ಅಂತಾರೆ. ಈ ಕಡೆ ಮೀನಾ ರೋಹಿಣಿ ಹತ್ರ ಬಂದು, ರೋಹಿಣಿ ನಿಮಗೂ ಕೂಡ ಫೋಟೋ ಕಳಿಸಿದ್ದೀನಿ, ನೀವು ಕೂಡ ನಿಮ್ಗೆ ಗೊತ್ತಿರೋರ ಹತ್ರ ವಿಚಾರಿಸಿ ಕೇಳಿ ಅಂತಾಳೆ ಮೀನಾ. ಸರಿ ಅಂತಾಳೆ ರೋಹಿಣಿ. ಮೀನಾ ಏನು ಯೋಚನೆ ಮಾಡ್ತಾ ಕೂಳ್ತಿರುವಾಗ ಸೂರ್ಯ, ಮೀನಾ ಏನು ಇಷ್ಟೊಂದು ಯೋಚನೆ ಮಾಡ್ತಿದೀಯಾ ಅಂತ ಕೇಳ್ತಾನೆ. ಇಲ್ಲ ರೀ, ಕ್ರಿಶ್ ಅಜ್ಜಿನ ನೋಡ್ತಿದ್ರೆ ನನಗೆ ವಿಚಿತ್ರ ಅನ್ನಿಸ್ತಿದೆ ಅಂತಾಳೆ. ಇನ್ನೂ ಅದನ್ನೇ ಯೋಚನೆ ಮಾಡ್ತಿದೀಯಾ ಅಂತ ಸೂರ್ಯ ಕೇಳ್ತಾನೆ. ಹಾಗಲ್ಲ ರೀ, ಕ್ರಿಶ್ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ರು ಅವರು, ದಿಢೀರಂತ ನಮ್ಮ ಹತ್ರ ಬಿಟ್ಟು ಹೊರ್ಟೋಗ್ಬಿಟ್ರಲ್ಲ, ಅದೇ ನನಗೆ ಸಂದೇಹ, ಯಾರನ್ನ ನಂಬಿ ಅವರು ಬಿಟ್ಬಿಟ್ಟೋದ್ರು ನಮ್ಮ ಹತ್ರ. ಮೀನಾ ಹಾಗಂತಿರುವಾಗ ಸೂರ್ಯ, ನೀನು ಹೇಳ್ತಿದ್ಯಾ, ನಾನು ಹೇಳ್ತಿಲ್ಲ ಅಷ್ಟೇ, ನನಗೂ ಕೂಡ ಸಂದೇಹ ಇದೆ ಮೀನಾ. ಆ ಯಮ್ಮ ಇಷ್ಟು ಚಿಕ್ಕ ಹುಡುಗನ ನಮ್ಮ ಹತ್ರ ಬಿಟ್ಬಿಟ್ಟು ಹೊರ್ಟೋದ್ರಲ್ಲ, ಒಂದು ವೇಳೆ ಆ ಯಮ್ಮ ನನಗೂ ನಿನಗೂ ಕ್ರಿಶ್ ಮೇಲೆ ತುಂಬ ಪ್ರೀತಿ ಇದೆಯಲ್ಲ, ಅದನ್ನು ನೋಡಿ ಕೃಷ್ಣ ನಮ್ಮ ಹತ್ರ ಬಿಟ್ಟೋಗಿರ್ಬೇಕು ಅನ್ಕೋತೀನಿ ಅಂತಾನೆ. ಅದೆಲ್ಲ ಏನೂ ಇಲ್ಲ ರೀ, ಅದೇ ಹೇಳ್ತೀಯಾ ಅಂತ ಸೂರ್ಯ ಕೇಳ್ತಾನೆ. ನಾವಿಬ್ಬರು ಸೇರಿ ಕೃಷ್ಣ ದತ್ತು ತಗೋಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಮಾಡಿದ್ವಿ, ಆಗ ಅವರು ನಮ್ಮನ್ನು ಎಲ್ಲರ ಮುಂದೆ ಬೈದು ಇನ್ನು ಮುಂದೆ ನಮ್ಮನ್ನು ನೋಡೋಕ್ಕೆ ಬರಲೇಬೇಡಿ ಅಂತ ನಾವಿನ್ಮೇಲೆ ನಿಮ್ಮ ಹತ್ರ ಬರೋದೇ ಇಲ್ಲ ಅಂತ ಕೂಗಾಡ್ಕೊಂಡು ಹೋದ್ರಲ್ವಾ ಅಂತ ಮೀನಾ ಕೇಳ್ತಾಳೆ. ಹೌದು ಮೀನಾ, ನೀನು ಹೇಳಿದ ಕರೆಕ್ಟಾಗಿದೆ. ಆ ಯಮ್ಮ ಅವತ್ತು ನೋಡೋಕ್ಕೂ ಬರಬೇಡಿ ಅಂತ ಫೋನ್ನು ತೆಗಿತಿರ್ಲಿಲ್ಲ, ಸ್ಕೂಲಲ್ಲಿ ಸಿಕ್ಕಿದ್ರೂ ಸರಿಯಾಗಿ ಮಾತಾಡ್ತಿರ್ಲಿಲ್ಲ. ಎಷ್ಟೊಂದೆಲ್ಲ ಜಗಳ ಮಾಡಿದವರು ಈಗ ನೋಡಿದ್ರೆ ಈ ಥರ ಮಾಡಿದಾರಲ್ಲ ಅಂತಾನೆ. ನನಗನ್ನಿಸ್ತಿದೆ ಇದಕ್ಕೇನೋ ದೊಡ್ಡ ಕಾರಣ ಇರಬೇಕು ಅಂತಾಳೆ ಮೀನಾ. ಅದರಿಂದನೇ ಇವನನ್ನು ನಮ್ಮನೇಲಿ ಬಿಟ್ಟೋಗಿರ್ಬೇಕು ಅಂತಾಳೆ. ಕಾರಣ ಇಲ್ಲದೆ ಇವರು ಕೃಷ್ಣ ನಮ್ಮನೇಲಿ ಬಿಟ್ಟೋಗ್ತಿರ್ಲಿಲ್ಲ, ಅದನ್ನು ಮೊದಲು ನಾವು ಯೋಚನೆ ಮಾಡಬೇಕು ಅಂತಾಳೆ. ಹೌದು ಮೀನಾ, ಮೊದಲು ಇವ್ರು ಎಲ್ಲಿದ್ದಾರೆ ಅಂತ ಕಂಡಿಡ್ದು ಕೃಷ್ಣ ನಮ್ಮ ಜೊತೆ ನಮ್ಮ ಮನೇಲಿ ಯಾಕೆ ಬಿಟ್ಟೋದ್ರು ಅಂತ ತಿಳ್ಕೊಬೇಕು ಅಂತಾನೆ ಸೂರ್ಯ. ಇದನ್ನೆಲ್ಲ ನೋಡ್ತಿದ್ರೆ ನನಗೇನು ಅಂತಲೇ ಅರ್ಥ ಆಗ್ತಿಲ್ಲ ಮೀನಾ, ತುಂಬ ಗೊಂದಲ ಆಗ್ತಿದೆ. ನಾವು ಯೋಚನೆ ಮಾಡೋದಲ್ಲದೆ ಕ್ರಿಶ್ ಕೂಡ ಯೋಚನೆ ಮಾಡ್ತಿರ್ತಾನೆ ಅಂತಾನೆ. ಹೌದು ರೀ, ಈಗಾಗಲೇ ಅವನ ಅಜ್ಜಿ ಕಾಣಿಸ್ತಿಲ್ಲ ಅಂತ ಒಂಥರ ಇದ್ದಾನೆ ಅವನು, ತುಂಬಾ ಬೇಜಾರು ಮಾಡ್ಕೊಂಡಿದ್ದಾನೆ ಅಂತಾಳೆ. ಹೌದು ಮೀನಾ, ಆದರೂ ಮಾಡಿ ಕ್ರಿಶ್ ಅಜ್ಜಿನ ಕಂಡುಹಿಡಿಬೇಕು. ಹೇಗಿದ್ರು ನಮ್ಮ ಹತ್ರ ಕ್ರಿಶ್ ಅಜ್ಜಿ ಫೋಟೋ ಇದೆಯಲ್ಲ, ಅದನ್ನು ಪ್ರಿಂಟಿಗೆ ಕೊಟ್ಟರು ಎಲ್ಲ ಕಡೆನೂ ಹಂಚ್ಬಿಡ್ಬೇಕು ಅಂತಾನೆ. ಇದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೋಬೇಡ ಮೀನಾ, ಮೊದಲು ಮಲ್ಕೋ. ನಮ್ಮ ಕೆಲಸ ಕೃಷ್ಣ ನೋಡ್ಕೊಳ್ಳೋದು, ಎರಡನ್ನೂ ನಾವು ಬಿಡೋ ಹಾಗಿಲ್ಲ. ನಮ್ಮಮ್ಮ ನನ್ನನ್ನು ಲಕ್ಕಿ ಹತ್ರ ಏನಕ್ಕೆ ಬಿಟ್ಟರು ಅಂತ ನನಗಿನ್ನೂ ಅರ್ಥ ಆಗಲಿಲ್ಲ. ನನಗೂ ಮನಸ್ಸಲ್ಲಿ ತುಂಬ ಪ್ರಶ್ನೆಗಳು ಓಡ್ತಿದ್ವು. ಆದರೆ ನನಗೆ ಯಾವ ಚಿಂತೆನೂ ಇಲ್ಲದೆ ಇರೋ ಹಾಗೆ ನನ್ನ ಲಕ್ಕಿ ನನ್ನನ್ನು ಚೆನ್ನಾಗಿ ನೋಡ್ಕೋತಿದ್ರು. ಹಾಗೆಯೇ ಕ್ರಿಶ್ಗೂ ಕೂಡ ಚೆನ್ನಾಗಿ ನೋಡ್ಕೊಳ್ಳೋ ಹಾಗೆ ಅವ್ರ ಅಜ್ಜಿನ ಅವನಿಗೆ ಹುಡ್ಕೊಡ್ಬೇಕು ಅಂತ ಸೂರ್ಯ ಹೇಳ್ತಿರೋವಾಗ ಮೀನಾ ಸರಿ ರೀ, ನೀವು ಮಲ್ಕೊಳ್ಳಿ, ನಾನು ಮಲ್ಕೋತೀನಿ ಅಂತಾಳೆ. ಇದನ್ನೆಲ್ಲ ಕ್ರಿಶ್ ಮಲ್ಕೊಂಡೇ ಕೇಳಿಸ್ಕೊತಾ ಇರ್ತಾನೆ. ಎಲ್ಲರೂ ಮಲ್ಕೊಂಡ್ಮೇಲೆ ಕ್ರಿಶ್ಗೆ ನಿದ್ದೆ ಬಂದಿರಲ್ಲ. ಎದ್ದು ರೋಹಿಣಿ ಹತ್ರ ಹೋಗ್ತಾನೆ. ರೂಮ್ಗೆ ಹೋಗಿ ಅಮ್ಮ ಅಂತ ಕರೀತಾನೆ. ರೋಹಿಣಿ ಮಲಗಿದ್ದಲ್ಲೇ ಬೆಚ್ಚಿ ಎದ್ದು, ಕ್ರಿಶ್ ನೀನ್ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳ್ತಾಳೆ. ಇನ್ನೂ ಮಲಗಿಲ್ವಾ ಅಂತಾಳೆ. ಇಲ್ಲ ಅಮ್ಮ. ಅಜ್ಜಿನ ನೀನೇ ಎಲ್ಲಾದರೂ ಕರ್ಕೊಂಡೋಗಿದೀಯಾ ಅಮ್ಮ ಅಂತ ಕೇಳ್ತಾನೆ ಕ್ರಿಶ್. ನಾನು ಯಾಕೋ ಅಜ್ಜಿನ ಕರ್ಕೊಂಡೋಗ್ಲಿ ಅಂತ ರೋಹಿಣಿ ಹೇಳ್ತಾಳೆ. ಅಜ್ಜಿನ ಹೇಗಾದರೂ ಕಂಡುಹಿಡಿಬೇಕು ಅಂತ ಸೂರ್ಯ ಅಂಕಲು ಮೀನಾ ಆಂಟಿ ಇಬ್ಬರು ಮಾತಾಡ್ಕೋತಿದ್ರಮ್ಮ. ಸೂರ್ಯ ಅಂಕಲು ಮೀನಾ ಆಂಟಿ ಅಜ್ಜಿನ ಹೇಗಾದರೂ ಕಂಡುಹಿಡಿತಾರಮ್ಮ, ನೀನೇನು ಚಿಂತೆ ಮಾಡಬೇಡ. ಅಜ್ಜಿ ನಾನು ನಿನ್ನ ಜೊತೆನೇ ಇರಬೇಕು ಅಂತ ನನ್ನನ್ನು ಬಿಟ್ಟೋಗಿರೋದಾ ಅಮ್ಮ ಅಂತ ಕೇಳ್ತಾನೆ. ಹಾಗಾದರೆ ಅಮ್ಮ ನಾನು ಇಲ್ಲೇ ಇರ್ಬೋದಾ ಅಂತ ಕ್ರಿಶ್ ಕೇಳ್ತಾನೆ. ಇಲ್ಲ ಕ್ರಿಶ್, ಅದೆಲ್ಲ ಸಾಧ್ಯನೇ ಇಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಅಮ್ಮನ ಜೊತೆನೇ ಇರೋದು, ನಾನು ಕೂಡ ನಿನ್ನ ಜೊತೆನೇ ಇರ್ತೀನಮ್ಮ, ನೀನೇನೇ ಅಲ್ವೇನಮ್ಮ ನನ್ನಮ್ಮ ಅಂತ ಕೇಳ್ತಾನೆ. ಆಗ ಅಲ್ಲೇ ಮಲಗಿದಂಥ ಮನೋಜ್ ರೋಹಿಣಿ ಅಂತ ಎದ್ದು ಜೋರಾಗಿ ಕೂತ್ಕೊಂಡು ಎದ್ದು ಕೂತ್ಕೋತಾನೆ. ಅದನ್ನ ನೋಡಿದಂಥ ರೋಹಿಣಿ ಮತ್ತೆ ಕ್ರಿಶ್ ಇಬ್ರು ಎದುರೋಗ್ತಾರೆ. ಅಯ್ಯೋ ಕ್ರಿಶ್ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಮನೋಜ್ ಎದ್ದು ಕೂತ್ಕೊಂಡು ಈ ಟಿವಿನ ಆ ಕಡೆ ಇಡಿ, ಅವ್ರಿಗೆ ಫ್ರಿಜ್ ತೋರಿಸಿ, 3 ದಿನಕ್ಕೆ ಮುಂಚೆ ಆರ್ಡ್ರ್ ಕೊಟ್ರಲ್ಲ ಡೆಲಿವರಿ ಮಾಡಿದ್ರ ಅಂತೆಲ್ಲ ಕೇಳ್ತಿರ್ತಾನೆ. ಹಾಗೆಲ್ಲ ನಿದ್ದೆಲಿ ಮಾತಾಡ್ಕೊಂಡು ಮನೋಜ್ ಮತ್ತೆ ಮಲ್ಕೋತಾನೆ. ಆಗ ಕ್ರಿಶ್ ನಗ್ತಾ, ಅಮ್ಮ ಈ ಅಂಕಲು ನಿದ್ದೆಲಿ ಮಾತಾಡ್ತಿದ್ದಾರಮ್ಮ ಅಂತಾನೆ. ಅಯ್ಯೋ ಕ್ರಿಶ್ ಜೋರಾಗಿ ಮಾತಾಡಬೇಡ, ಸುಮ್ಮನಿರು ಅಂತ ರೋಹಿಣಿ ಹೇಳ್ತಿರ್ತಾಳೆ. ಸರಿ ಈಗ ಹೋಗಿ ನೀನು ಮಲ್ಕೋ, ನಾವು ಬೆಳಗ್ಗೆ ಮಾತಾಡೋಣ ಅಂತಾಳೆ. ಹೋಗಿ ಮಲ್ಕೋ ಅಂತ ಕ್ರಿಶ್ ಹೇಳಿ ಕಳಿಸ್ತಿರುವಾಗ ಕ್ರಿಶ್, ಅಮ್ಮ ನಾನು ಇಲ್ಲೇ ಇರ್ತೀನಿ, ನಿನ್ನ ಜೊತೆನೇ ಮಲ್ಕೋತೀನಿ ಅಂತ ಹಠ ಮಾಡ್ತಿರ್ತಾನೆ. ಆಗ ರೂಮ್ನಲ್ಲಿ ಇಟ್ಕೊಂಡಿದ್ದಂಥ ಲೋಟ ಕೆಳಗೆ ಬೀಳುತ್ತೆ. ಅಯ್ಯೋ ಈಗೆಲ್ಲರೂ ಎದ್ಬಿಡ್ತಾರೆ, ಏನು ಮಾಡೋದು ಅಂತ ರೋಹಿಣಿ ಯೋಚನೆ ಮಾಡ್ತಿರುವಾಗ ಸೂರ್ಯ ಮೀನಾಗೆ ಎಚ್ಚರಾಗಿ, ರೀ ಕ್ರಿಶ್ ಕಾಣ್ತಿಲ್ಲ ಅಂತ ಮೀನಾ ಗಾಬರಿಯಾಗಿ ಎದ್ದೊಳ್ತಾಳೆ.
ಕ್ರಿಶ್ ಇಲ್ಲೇ ಇದ್ನಲ್ಲ, ಎಲ್ಲಿಗೋದ ಅಂತ ಸೂರ್ಯ ಕ್ರಿಶ್ ಕ್ರಿಶ್ ಅಂತ ಕೂಗ್ತಿರ್ತಾನೆ. ಕ್ರಿಶ್ ನಡಿ ಆಚೆಗೆ ಅಂತೇಳಿ ರೋಹಿಣಿ ಕೃಷ್ಣ ಆಚೆ ಕರ್ಕೊಂಡು ಬರ್ತಾಳೆ. ಅವನು ಬಾತ್ರೂಮಿಗೆ ಬಂದಿದ್ದ ಅಂತ ರೋಹಿಣಿ ಹೇಳ್ತಾಳೆ. ಕ್ರಿಶ್ ನೀನೊಬ್ಬನೇ ಯಾಕೋದೆ, ನನ್ನನ್ನು ಎಬ್ಬಿಸ್ಬೇಕಲ್ವಾ ಅಂತ ಮೀನಾ ಹೇಳ್ತಾಳೆ. ಸಾರಿ ಆಂಟಿ ಅಂತ ಕ್ರಿಶ್ ಹೇಳ್ತಾನೆ. ಸರಿ ಬಾ ಅಂತೇಳಿ ಸೂರ್ಯ ಅವನನ್ನು ಕರ್ಕೊಂಡು ಹೋಗ್ತಾನೆ. ಏನ್ರಿ ಇವನು ಅವಾಗವಾಗ ರೂಮ್ಗೆ ಹೋಗ್ತಾನೆ ಇರ್ತಾನೆ ಅಂತ ಮೀನಾ ಕೇಳ್ತಾಳೆ. ಬಾತ್ರೂಮ್ಗೆ ಹೋಗಿದ್ದಂತಲ್ಲಮ್ಮ, ಹಾಲ್ನಲ್ಲಿ ಬಾತ್ರೂಮ್ ಇಲ್ಲ, ನಾವೇನೋ ಹೇಗೋ ಅಡ್ಜಸ್ಟ್ ಮಾಡ್ಕೋತೀವಿ, ಅವನೇನು ಚಿಕ್ಕ ಹುಡುಗ, ಅವನು ಹೇಗೆ ಅಡ್ಜಸ್ಟ್ ಮಾಡ್ಕೊಳಕ್ಕಾಗುತ್ತೆ, ಸರಿ ಮಲ್ಕೋ ಅಂತಾನೆ ಸೂರ್ಯ. ಈ ಕಡೆ ರೋಹಿಣಿ ಕೃಷ್ಣ ಈ ಮನೆಯಿಂದ ಮೊದಲು ಆಚೆ ಕರ್ಕೊಂಡೋಗ್ಬೇಕು ಹಾಗಂತ ಯೋಚನೆ ಮಾಡ್ಕೊಂಡೋಗಿ ಮಲ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.